Hassan ಅಪಘಾತದಲ್ಲಿ ಆರು ಜನರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಂದೆ ತಾಯಿ ಕಳೆದುಕೊಂಡು ಮಕ್ಕಳು ತಬ್ಬಲಿಗಳಾಗಿ ಹೋಗಿದ್ದಾರೆ. Hassan ಅಪಘಾತದಲ್ಲಿ ಆರು ಜನ ಮೃತಪಟ್ಟಿರುವಂತಹ ಭೀಕರ ದಾರುಣ ಘಟನೆ ಏನಿದೆ, ಅದರಲ್ಲಿ ತಂದೆ ತಾಯಿ ಕಳೆದುಕೊಂಡು ಮೂರು ಜನ ಮಕ್ಕಳು ತಬ್ಬಲಿಗಳಾಗಿ ಹೋಗಿದ್ದಾರೆ. ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿಯಲ್ಲಿ ಮಕ್ಕಳು ಅನಾಥರಾಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕಾರಹಳ್ಳಿಯಲ್ಲಿ ಮಕ್ಕಳು ಅನಾಥರಾಗಿರೋದು. ತಂದೆ ತಾಯಿ ಇಬ್ಬರನ್ನೂ ಕಳ್ಕೊಂಡು ಮೂವರು ಮಕ್ಕಳು ಅನಾಥರಾಗಿದ್ದಾರೆ. ಪಾರ್ಶ್ವವಾಯುವಿನಿಂದ ಹಾಸಿಗೆ ಹಿಡಿದಿದ್ರು ನಾರಾಯಣಪ್ಪ. ಒಂದು ವರ್ಷದಿಂದ ಮನೆ ಯಜಮಾನ ಕಾಯಿಲೆಗೀಡಾಗಿದ್ರು. ಪತಿ ಹಾಸಿಗೆ ಹಿಡಿದ ನಂತರ ಪತ್ನಿ ಸುನಂದಮ್ಮ ಆಧಾರ ಆಗಿದ್ರು ಇಡೀ ಕುಟುಂಬಕ್ಕೆ. ಕೂಲಿ ಮಾಡಿ ಬಂದ ಹಣದಿಂದ ವಿದ್ಯಾಭ್ಯಾಸ ಹಾಗೂ ಚಿಕಿತ್ಸೆ ಕೊಡಿಸ್ತಾ ಇದ್ರು. ಕೂಲಿ ಹಣದಿಂದ ಮಕ್ಕಳ ವಿದ್ಯಾಭ್ಯಾಸ ಮತ್ತೆ ಪತಿಗೆ ಚಿಕಿತ್ಸೆ ಕೊಡಿಸ್ತಾ ಇದ್ರು. ಆದ್ರೆ ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಚಿಕಿತ್ಸೆ ಕೊಡಿಸೋದಿಕ್ಕೆ ಅಂತ ಸುನಂದಮ್ಮ ತೆರಳಿದ್ರು. ಪತಿಗೆ ಚಿಕಿತ್ಸೆ ಕೊಡಿಸೋದಿಕ್ಕೆ ಅಂತ ಸಂಬಂಧಿಕರ ಜೊತೆ ತೆರಳಿದ್ರು. ಚಿಕಿತ್ಸೆಗೆ ಅಂತ ತೆರಳಿದಂತಹ ದಂಪತಿ ಅಪಘಾತದಲ್ಲಿ ದುರ್ಮರಣ ಹೊಂದಿದ್ದಾರೆ. ಹೆತ್ತವರ ಸಾವಿನಿಂದಾಗಿ ಮೂವರು ಮಕ್ಕಳು ಈಗ ಅನಾಥರಾಗಿದ್ದಾರೆ. ಮನೆಯಲ್ಲೇ ಇದ್ದಾರೆ ಈಗ ನಾರಾಯಣಪ್ಪನ ಮೂವರು ಮಕ್ಕಳು ಕೂಡ.
ಸರ್, ಅವ್ರಿಗೆ ಆರೋಗ್ಯ ಹಿಂದೆ ಅವ್ರಿಗೆ ಪಾರ್ಶ್ವವಾಯು ಆಗಿತ್ತು. ಆ ಕಾರಣಕ್ಕಾಗಿ ಒಬ್ಬ ಒಳ್ಳೆ ರೈತರು, ಡ್ರೈವರು, ಆ ಕುಟುಂಬ ತುಂಬ ತೀರಾ ಬಡತನದಲ್ಲಿತ್ತು, ಕಷ್ಟದಲ್ಲಿತ್ತು. ಆದರೆ ಅವರು ಚಿಕಿತ್ಸೆಗಾಗಿ ಅವರು ಮಂಗಳೂರು ಕಡೆ ಹೋಗಿ ಅಲ್ಲಿ ವೈದ್ಯಕೀಯ ಚಿಕಿತ್ಸೆ ಪಡ್ಕೊಂಡು ಬರುವಂಥ ಸಂದರ್ಭದಲ್ಲಿ ಆಗಿರುವಂಥ ಈ ಅಕಾಲಿಕ ಈ ದುರ್ಮರಣ ಇದೆಯಲ್ಲ, ತುಂಬ ಘಾಸಿ ಕೊಡುವಂಥದ್ದು. ಆ ಇಡೀ ಕುಟುಂಬ ಇವತ್ತು ಅವ್ರು ಬಿಟ್ಟರೆ ಆ ಕುಟುಂಬಕ್ಕೆ ಇನ್ಯಾರೂ ಇಲ್ಲ. ಆ ಮಕ್ಕಳು ಇವತ್ತು ಅನಾಥರಾಗಿದ್ದಾರೆ. ಇವತ್ತು ಇವತ್ತು ಆ ತಾಯಿ ತಂದೆ ಇಬ್ಬರನ್ನು ಕಳ್ಕೊಂಡ ಮಕ್ಕಳು ಸುಮ್ ಸಣ್ಣ ಸಣ್ಣ ಮಕ್ಕಳು, ಅವರು ಭಾಳ ತಬ್ಬಲಿಗಳಾಗಿದ್ದಾರೆ. ಅವರು ವೈದ್ಯಕೀಯ ವೆಚ್ಚನೂ ಭಾಳ ಈಗಾಗಲೇ ತುಂಬ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ ಈಗಾಗಲೇ. ಆದರೂ ಅವರು ಏನೋ ಒಂದು ಭರವಸೆ ಇಟ್ಕೊಂಡು ತನ್ನ ಕುಟುಂಬಕ್ಕೆ ಆಧಾರ ಆಗಿದ್ದಂಥ ನಾರಾಯಣಪ್ಪ ಅವರು ಆ ಕುಟುಂಬನ ಸರಿ ಮಾಡ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಅವರು ವೈದ್ಯಕೀಯ ಚಿಕಿತ್ಸೆಗೆ ಹೋಗಿ ಈ ರೀತಿ ಮೃತ್ಯು ಆಗಿರುವಂಥದ್ದು ತುಂಬ ನೋವು ತರುವಂಥ ವಿಚಾರ. ಸರ್ಕಾರ ಆ ಕುಟುಂಬಕ್ಕೆ ಒಂದಷ್ಟು ಪರಿಹಾರ ಕೊಟ್ಟರೆ, ನೀವು ಪರಿಹಾರ ಅಂದರೆ ಅದು ಸಾಕಾಗೋದಿಲ್ಲ. ಆದರೆ ಆ ಇಡೀ ಆ ಮಕ್ಕಳ ಭವಿಷ್ಯ ಇದೆಯಲ್ಲ, ಅದು ತುಂಬ ಅವರ ವಿದ್ಯಾಭ್ಯಾಸ ಇರ್ಬೋದು, ಅವರ ಅವರ ಮುಂದಿನ ಏಳಿಗೆಗೆ ಅವ್ರಿಗೆ ಭಾಳಷ್ಟು ಕಷ್ಟ ಇದೆ ಆ ಮಕ್ಕಳಿಗೆ. ಆ ಕಾರಣಕ್ಕಾಗಿ ಸರ್ಕಾರ ಆ ಕುಟುಂಬಕ್ಕೆ ಎಲ್ಲ ರೀತಿಯ ನೆರವು ನೆರವನ್ನು ಕೊಡಬೇಕು ಅಂತ ಹೇಳಿ ನಾವು ಗ್ರಾಮಸ್ಥರು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ವಿ.
ಇನ್ನು ಪಾರ್ಶ್ವವಾಯುವಿನಿಂದಾಗಿ ನಾರಾಯಣಪ್ಪ ಹಾಸಿಗೆ ಹಿಡಿದಿದ್ರು. ಪತಿಗೆ ಚಿಕಿತ್ಸೆ ಕೊಡಿಸೋದಕ್ಕೆ ಅಂತ ಮನೆಗೆ ಆಧಾರವಾಗಿದ್ದಂತಹ ಸುನಂದಮ್ಮ ಪತ್ನಿ ಪತಿಯ ಜೊತೆಗೆ ಆಸ್ಪತ್ರೆಗೆ ಹೋಗಿ ಬರೋ ಮಾರ್ಗ ಮಧ್ಯದಲ್ಲಿ ಭೀಕರ ಅಪಘಾತದಲ್ಲಿ ಸಂಬಂಧಿಕರ ಜೊತೆ ಬರ್ತಾ ಇದ್ದ ಸಂದರ್ಭದಲ್ಲಿ ಮೃತಪಡ್ತಾರೆ. ಆರು ಜನ ಸಂಬಂಧಿಕರು ಸೇರಿ ಸುನಂದಮ್ಮ, ನಾರಾಯಣಪ್ಪ ಎಲ್ಲರೂ ಸೇರಿ ಆರು ಜನ ಮೃತಪಟ್ಟಿರ್ತಾರೆ. ಆ ಮೂರು ಜನ ಮಕ್ಕಳನ್ನ ಮನೆಯಲ್ಲೇ ಬಿಟ್ಟು ಹೋಗಿರ್ತಾರೆ. ಆ ಮಕ್ಕಳು ಈಗ ಅನಾಥರಾಗಿದ್ದಾರೆ. ತಂದೆ ತಾಯಿ ಇಬ್ಬರನ್ನು ಕಳ್ಕೊಂಡಂತಹ ಮಕ್ಕಳು ಈಗ ದಿಕ್ಕೇ ತೋಚದಂತಾಗಿದ್ದಾರೆ. ಹೀಗಾಗಿ ಸರ್ಕಾರ ಇವ್ರ ಕಡೆ ಗಮನ ಹರಿಸಬೇಕಾಗಿದೆ. ಈ ಮಕ್ಕಳಿಗೆ ವಿದ್ಯಾಭ್ಯಾಸ ಜೊತೆಗೆ ಮಕ್ಕಳನ್ನು ನೋಡ್ಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ಕೂಡ ಕಲ್ಪಿಸಬೇಕಾಗಿದೆ. ತಂದೆಗೆ ಆರೋಗ್ಯ ಸರಿ ಇರಲಿಲ್ಲ, ತಾಯಿ ನೋಡ್ಕೊಳ್ತಾ ಇದ್ರು. ಈಗ ತಾಯಿಯೂ ಇಲ್ಲ, ತಂದೆಯೂ ಇಲ್ಲ, ಯಾರೂ ಇಲ್ಲ, ಸಂಬಂಧಿಕರು ಕೂಡ ಇಲ್ಲ, ಅನಾಥರಾಗಿದ್ದಾರೆ ಮಕ್ಕಳು. ಇವ್ರ ಬಗೆಗೆ ಸರ್ಕಾರ ಹೆಚ್ಚಿನ ಕಾಳಜಿಯನ್ನು ತೋರಬೇಕಾಗಿದೆ.